ಹ್ಞೂ, ಬೇಕು ನನಗೆ.
ಸರಿ ಆತು ಬಿಡು.
ನಾ ಯಾಕೆ ತಿಂದೆ ನೀನು ಬರೋಕೆ ಮುಂದೆ?
ಸರಿ ಬಿಡು, ಆತು ಉಂಡೆ.
ನಾನು ಇವಾಗ ಹೊಡಿತೀನಿ ಇವಾಗ ನಿನಗೆ.
ಸರಿ, ನಾಳೆ ತುನ್ನಲ ಬುಡ್ಡರೆ.
ಎಷ್ಟು ತಿಂದೆ?
ಒಂದು ತುಂಡಿ ಅವಳು ತತ್ತಿದ್ಲು.
ಒಂದು ತಿಂದ?
ಹ್ಞೂ.
ನಿನ್ನ ಯಾರು ತಿನ್ನಕ್ಕೆ ಕೇಳ್ದವ್ರು ನಿನ್ನ?
ಡ್ಯಾಡಿ, ಮೇಲೆ ರೆಡ್ ಮನಿಲ್ಲ ಡ್ಯಾಡಿ.
ನೀನು ಯಾಕೆ ಮೇಲೆ ಎತ್ತು ಮಡಗಲಿಲ್ಲ ನೀನು?
ನಾನು ಕೆಳಗಡೆನೆ ಇಟ್ಟಿದ್ದೆ, ನೀವೆಲ್ಲ ಬತ್ತಿಯಲ್ಲ ಟೀ ಹಚ್ಕೊಂಡು ತಿನ್ನೋರಂತ ಇಬ್ರು ಅಂತ ಟೇಬಲ್ ಮೇಲೆ.
ಏಯ್, ನನ್ನ ತಪ್ಪೇ ಹೇಳ್ಬೇಡ.
ಏನು ಮಾಡಿದ್ನೆ ಅವನು?
ನಾನು ಟೇಬಲ್ ಮೇಲೆ ಬಿಸ್ಕೆಟ್ ಪಟ್ನ ಮಡಗಿದ್ದೆ, ಹಾಲು ಕಾಯಿಸ್ದೆ.
ಅಲ್ಲಿ ಮೇಲೆ ನಮ್ಮ ಮಣ್ಣಿಲ್ಲ ಡ್ಯಾಡಿ.
ಅವನ ಆಚೆ ಕಡೆ ಇಲ್ಲೇ ಒಳಗಡೆ
ಮಡಗಲಿಲ್ಲ ಅಂತ ಹೇಳ್ತಾವನಲ್ಲ ಅವನು.
ಮೇಲ್ಗಡೆ ಅಂದ್ರೆ ಅವ್ನು ಹೇಳೋದು ಫ್ರಿಜ್ ಮೇಲೆ ನನ್ನ ಕೈಗೆ ಎಟ್ದಿರತ್ತ ಮಡಗು ಅಂತ. ನಾನು ಟೇಬಲ್ ಮೇಲೆ ಮಡಗಿದ್ದ, ಎತ್ಕೊಂಡ್ ಬಂದ ತೆಗ್ದಿ ತಿಂದ ನೋಡ. ಅದ್ರಲ್ಲಿ ಆಡ್ತಾ ಇದ್ದ ಸಿರಪ್ನು ನೋಡ, ಇದ್ರಲ್ಲಿ ಕೈರಲ್ಲಿ ಆಡ್ಕೊಂಡಿದ್ದ ಲಾಲ
ಡ್ಯಾಡಿ
ನಿನ್ನ ಒಂದು ಪ್ಯಾಕ್ ಯಾರು ತಿನ್ನು ಅಂತ ಹೇಳಿದ್ರು ಪ್ರೀತಮ್ಮ.
ಕಾಯಿಸಿದ್ದೀನಿ
ಡ್ಯಾಡಿ, ಮೇಲೆ ರೆಡ್ ಮಣ್ಣಿಲ್ಲ ಡ್ಯಾಡಿ. ಅಲ್ಲ.
ಮೇಲ್ಗಡೆ.
ಇವಾಗ ನಾನು ಅನ್ನ ಉಣ್ಲಿಲ್ಲ ಅಂದ್ರೆ ನಾನು ಏನು ಮಾಡಲಿ ಇವಾಗ ನಿನಗೆ?
ನಿಂತನ್ ಬೇಟಾ?
ನನಗೂ ಬೇಕಿತ್ತು ಬಿಸ್ಕೆಟು.
ಸರಿ, ನಾಳೆ ತತ್ತೆ ಬಂದು ತುನ್ನಲ್ಲ ಬಿಡು ಮೂರುನು.
ನಾಳೆ ತಗೊಂಬಂದ್ರೆ ಮೂರು ತಿನ್ನಲ್ಲ.
ಹ್ಞೂ.
ನಾನು ಇವಾಗ ಏನು ಮಾಡಲಿ ಪ್ರೀತಮ್ಮ? ನಾನು ಇವಾಗ
ನಾಳೆ ತತ್ತೆ ಬಂದು ತುನ್ನಲ್ಲ ಬಿಡ್ತದೆ. ಆತದೆ, ತುನ್ನಲ್ಲ ಬಿಡು ನಾಳೆ.
ಇಲ್ಲ, ಇವಾಗ ಹೊಡಿತೀನಿ ಇವಾಗ.
ತಂದೆ ಡ್ಯಾಡಿ, ತುನ್ನಲ್ಲ ಬಿಡಲ್ಲ ನಾಳೆ ತಂದೆ.
ಇನ್ನೊಂದ್ಸಲ ಮಾಡ್ತೀಯಾ?
ಮಾಡಲ್ಲ ಬಿಡು.
ಕೆಳಕ್ಕೆ ಯಾಕೆ ಬಂದಿದ್ದು ನೀನು?
ತಲತೆ ನೀನು ಬರಲ್ಲ, ತಪ್ಪತ್ತು ಬಿಡು. ನಾಳೆ ಬರಲ್ಲ, ಇಲ್ಲೇ ಬಿಡು. ಆತದೆ ಮತ್ತೆ.
ನನ್ಗೆ ಹೇಳ್ದೆ ನಾನು ಕೆಳಗಡೆ ಹೋಗಿದ್ದು, ನನ್ಗೆ ಹೇಳ್ದ?
ಇಲ್ಲ.
ಯಾರು ಕರ್ದಿದ್ ನಿನ್ನ?
ಆಡು ತರಿಲ್ಲ. ನನ್ನೇನು ತಪ್ಪತ್ತಲ್ಲ. ಇದು ಈ ತೊಟ್ಟು ಅಪ್ಪು ಪಾತದೆ ನಡೆ.
ಮಾವ ಇದಕ್ಕೊಂಚೂರು ಹಾಕ್ಬಿಟ್ಟು ಎತ್ಕೊಳ್ಳೋಣ.
ಹ್ಞೂ, ಬೇಡ ಎತ್ಕೋ.
ಅಲ್ಲ,
ಇದು ಬೇಡ ಎತ್ಕೋ.
ಈ ಕವರೇ ಬೇಡ, ಬೇರೆ ಕವರ್ಗೆ ಹಾಕ್ಕೊಂಡು ಎತ್ಕೊಳ್ಳೆ.
ಇನ್ನೊಂದ್ಸಲ ಮಾಡ್ತೀಯ ಹಂಗೆ?
ಮಾಡಲ್ ಬಿಡು.
ಇವಾಗ ಅನ್ನ ಉಣ್ಬೇಕಲ್ಲ, ಏನು ಮಾಡ್ತೀಯ? ಉಣ್ತೀಯಾ? ಇಟ್ಟು ಅನ್ನ ಉಣ್ತೀಯಾ?
ಹ್ಞೂ ಹ್ಞೂ ಉಣ್ತೀನಿ ಬಿಡು.
ಇಟ್ಟು ಅನ್ನ ಉಣ್ತೀಯಾ? ಉಣ್ಣಲ್ಲ ಅಂದರೆ
ಉಣ್ಣದೆ ಅಂದೆ ಅದೇ.
ಸರಿ.